ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ.
ಹುಟ್ಟುಹಬ್ಬವನ್ನು ಬೀದಿ ಮಧ್ಯೆ ಆಚರಿಸುವ ಪ್ರವೃತ್ತಿ ಇದೀಗ ವಾಹನ ಸವಾರಿಗೆ ಕಿರಿಕಿರಿ ಹಾಗೂ ಅಪಾಯಕಾರಿಯೂ ಆಗುತ್ತಿದೆ. ಇದೇ ರೀತಿಯ ಒಂದು ಘಟನೆ ಶಿವಮೊಗ್ಗ ತಾಲೂಕಿನ ಅಬ್ಬಲಗೆರೆಯಲ್ಲಿ ನಡೆದಿದ್ದು, ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸೆಪ್ಟೆಂಬರ್ 28ರ ರಾತ್ರಿ 9 ಗಂಟೆಯ ಸುಮಾರಿಗೆ ಅಬ್ಬಲಗೆರೆಯ ರಸ್ತೆ ಮಧ್ಯೆ ಬರ್ತ್ಡೇ ಪಾರ್ಟಿ ನಡೆದಿದ್ದು, ಈ ವೇಳೆ ಇಕೋ ಸ್ಪೋರ್ಟ್ಸ್ ಕಾರನ್ನ ಬೈಕ್ ಮೇಲೆ ಹತ್ತಿಸಿ ವಾಹನ ಸವಾರರು ದರ್ಪ ತೋರಿದ್ದಾರೆ. ಮಧ್ಯರಾತ್ರಿ ನಡು ರಸ್ತೆಯಲ್ಲಿ ಕಾರು ನಿಲ್ಲಿಸಿಕೊಂಡು ಪಾರ್ಟಿ ನಡೆಸುತ್ತಿರುವವರ ವರ್ತನೆ ಸ್ಥಳೀಯರಿಗೆ ತೊಂದರೆಯಾಗಿದ್ದು, ಇದನ್ನು ಸ್ಥಳೀಯ ವಿನಯ್ ಪ್ರಶ್ನಿಸಿದಾಗ ಆತನ ಮೇಲೆ ಹಲ್ಲೆ ನಡೆಸಿ ಪದೇ ಪದೇ ಆತನ ಬೈಕ್ ಮೇಲೆ ಕಾರು ಹತ್ತಿಸಿ ಜಖಂಗೊಳಿಸಲಾಗಿದೆ.
ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ, ಇಷ್ಟೊಂದು ಮನುಷ್ಯತ್ವ ಇಲ್ಲದೆ ಇರೋರ್ ಥರ.
ಮಲ್ಲಿಕಾರ್ಜುನ್ ಪಟೇಲ್ ಅವರ ಹುಟ್ಟುಹಬ್ಬವನ್ನು ಅಬ್ಬಲಗೇರಿಯ ರಸ್ತೆಯಲ್ಲಿ ಆಚರಿಸಲಾಗಿದ್ದು, ಪ್ರಶ್ನೆ ಮಾಡಿದ ಸ್ಥಳೀಯರ ಮೇಲೆಯೇ ಹಲ್ಲೆ ನಡೆಸಲಾಗಿದೆ. ಈ ಪ್ರಕರಣದ ಸಂಬಂಧ ಅಬ್ಬಲಗೆರೆಯ ಚಂದ್ರಶೇಖರ್, ನಿತಿನ್ ಪಟೇಲ್, ಸಾಗರ್, ಮಲ್ಲಿಕಾರ್ಜುನ್ ನಂಜುಂಡಿ, ಮಂಜುನಾಥ್, ವಿರೂಪಾಕ್ಷಪ್ಪ ಮತ್ತು ಶಶಿಧರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.